Karnataka ರಾಜ್ಯದ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು, ಕುಟುಂಬ ಪಿಂಚಣಿದಾರರು, ಪಿಂಚಣಿದಾರರಿಗೆ ಈ ಚಾನಲ್ಗೆ ಸ್ವಾಗತ. ಇನ್ನೇನು ಒಂದು ವಾರದೊಳಗೆ ನ್ಯೂ ಇಯರ್ ಬರುತ್ತೆ. ಹೊಸ ವರ್ಷದ ಶುಭ ಸಂದರ್ಭದಲ್ಲಿ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಸರ್ಕಾರ ಯಾವೆಲ್ಲ ಗುಡ್ ನ್ಯೂಸನ್ನು ಇಟ್ಕೊಂಡಿದೆ, ಹಲವಾರು ದಶಕಗಳಿಂದ ಹೋರಾಟ ಮಾಡ್ಕೊಂಬರ್ತಾ ಇರೋಂಥ ಸೌಲಭ್ಯಗಳು ಸಿಗತ್ತಾ, ಇದ್ರ ಬಗ್ಗೆ ವಿಶೇಷವಾದ ವರದಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘವೇ ರಿಲೀಸ್ ಮಾಡಿರುವಂತಹ ಒಂದು ಸುದ್ದಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋಣ ಅಂತ ಬಂದಿದ್ದೀನಿ. ಸಂಬಳ ಪಿಂಚಣಿಗೆ ಸಂಬಂಧಪಟ್ಟ ಹಾಗೆ ವಿಶೇಷವಾದ ಉಡುಗೊರೆ ಹಾಗೂ ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಈ ಮಾಹಿತಿ ತಮಗೆಲ್ಲರಿಗೂ ತಿಳಿಸೋಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಲು ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಸರ್ಕಾರಿ ನೌಕರರು ಹಲವಾರು ದಶಕಗಳಿಂದ ಹೋರಾಟಗಳನ್ನು ಮಾಡ್ಕೊಂಬರ್ತಾಯಿದ್ರು. ನಾವು ರಿಟೈರ್ಡ್ ಆದ ನಂತರ ನಿಶ್ಚಿತ ಪಿಂಚಣಿ ಸಿಗಬೇಕು, ನಮ್ಮ ಕುಟುಂಬವು ಚೆನ್ನಾಗಿರಬೇಕು ಅನ್ನೋ ಉದ್ದೇಶಕ್ಕಾಗಿ ಮಾಡ್ಕೊಂಬರ್ತಾಯಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ಈ ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಏನು ಅಂತ ನೋಡೋಣ ಬನ್ನಿ. ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಿಗೆ ಹಾಗೂ nps ನಿವೃತ್ತ ಸರ್ಕಾರಿ ನೌಕರರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ಒಂದು ಶುಭ ಸೂಚನೆ ಸಿಕ್ಕಿದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಷಡಕ್ಷರಿ ಅವರು, ಅಧ್ಯಕ್ಷರು nps ಅಧ್ಯಯನ ಸಮಿತಿ ಹಾಗೂ ಸರ್ಕಾರದ ಅಪರ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ ಅವರಿಗೆ ಒಂದು ಅರ್ಜಿಯನ್ನು ಬರೆದು ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಸರ್ಕಾರದ nps ಅಧ್ಯಯನ ಸಮಿತಿ ಸಭೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ nps ರದ್ದುಪಡಿಸಿ ops ಜಾರಿ ಮಾಡುವ ಬಗ್ಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಮನವಿಯಲ್ಲಿ ಸರ್ಕಾರಿ ನೌಕರರು ಪಾವತಿ ಮಾಡುವ ವಂತಿಕೆ ಒಟ್ಟು ಇಪ್ಪತ್ನಾಲ್ಕು ಪರ್ಸೆಂಟು ನಾನ್ ವಿಡ್ರಾಲ್ ಖಾತೆಗೆ ಜಮಾ ಆಗತ್ತೆ. nps ಖಾತೆಯಿಂದ ಜಮಾವಾಗುವಂಥ ಹಣವನ್ನು ಷೇರುಗಳಲ್ಲಿ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಲಾಗುತ್ತೆ. ಹೂಡಿಕೆಯಾಗುವ ಹಣಕ್ಕೆ ಯಾವುದೇ ನಿರ್ದಿಷ್ಟವಾದ ಭದ್ರತೆ, ಸೆಕ್ಯೂರಿಟಿ ಇಲ್ಲ. ಮಾರುಕಟ್ಟೆ ಏರಿಳಿತಕ್ಕೆ ಒಳಗಾಗತ್ತೆ. ಹಾಗಾಗಿ ಕಡಿಮೆ ಅವಧಿಯಲ್ಲಿ ಹಾಗೂ ಸಿ ಮತ್ತು ಡಿ ದರ್ಜೆ ನೌಕರರಿಗೆ ಈ ಯೋಜನೆ ಅತಿಯಾದ ಕಡಿಮೆ ಮಾಸಿಕ ನಿವೃತ್ತಿ ವೇತನವನ್ನು ಕೊಡುತ್ತೆ. nps ಯೋಜನೆಯಿಂದ ಸರ್ಕಾರಿ ನೌಕರರಿಗೆ ಯಾವುದೇ ಆರ್ಥಿಕ ಹಾಗೂ ಸಾಮಾಜಿಕ ಭದ್ರತೆ ಇಲ್ಲದೇ ಇರುವುದರಿಂದ ದೇಶಾದ್ಯಂತ ಈ ಯೋಜನೆಯನ್ನು ರದ್ದುಪಡಿಸಿ ಹಳೆ ಪಿಂಚಣಿ ಯೋಜನೆ ಜಾರಿಗೊಳಿಸಬೇಕು, ops ಅನ್ನು ಜಾರಿಗೊಳಿಸಬೇಕು ಅಂತ ಹೇಳಿ ನಿರಂತರವಾದ ಹೋರಾಟಗಳನ್ನು ನಡೀತಾ ಇದೆ. ದೇಶದ ಹಲವಾರು ರಾಜ್ಯಗಳಲ್ಲಿ ಈಗಾಗಲೇ nps ಅನ್ನು ರದ್ದುಪಡಿಸಿ ops ಅನ್ನು ಜಾರಿ ಮಾಡಿದೆ. ನೌಕರರ ಹೋರಾಟಕ್ಕೆ ಮಣಿದು ಜಾರಿ ಮಾಡಿದಂಥ ರಾಜ್ಯಗಳಂದರೆ ಮೊದಲನೇದಾಗಿ ರಾಜಸ್ಥಾನ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೆರಡರಂದು ops ಅನ್ನು ಜಾರಿ ಮಾಡಿದೆ. ಛತ್ತೀಸ್ಗಢ ಸರ್ಕಾರ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಎರಡರಂದು ಜಾರಿ ಮಾಡಿದೆ. ಹಿಮಾಚಲ್ ಪ್ರದೇಶ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಜಾರಿ ಮಾಡಿದೆ. ಪಂಜಾಬ್ ಸರ್ಕಾರ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಂದು ಜಾರಿ ಮಾಡಿದೆ. ತೆಲಂಗಾಣ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದರಿಂದ ಜಿ ಪಿ ಎಸ್ ಯೋಜನೆಯನ್ನು ಜಾರಿ ಮಾಡಿಸಿದೆ. ಆಂಧ್ರ ಪ್ರದೇಶ ಕೂಡ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿ ಮಾಡಿದೆ. ಅದೇ ರೀತಿ ಜಾರ್ಖಂಡ್ ಸರ್ಕಾರ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ops ಅನ್ನು ಪೂರ್ಣವಾಗಿ ಘೋಷಣೆ ಮಾಡಿದೆ. ಆದರೆ ಕರ್ನಾಟಕ ಸರ್ಕಾರ ಇದುವರೆಗೆ ಜಾರಿ ಮಾಡಿಲ್ಲ. ಭಾರತ ಸರ್ಕಾರವು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಯು ಪಿ ಎಸ್ ಯೋಜನೆಯನ್ನು ಜಾರಿಗೊಳಿಸಿದ್ದು, ಕೇಂದ್ರ ಸರ್ಕಾರಿ ನೌಕರರು ಯು ಪಿ ಎಸ್ ಅಥವಾ nps ಆಯ್ಕೆಯನ್ನು ಮಾಡಿಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿತ್ತು. nps ನೌಕರರ ವಂತಿಕೆ ಹಾಗೂ ಅಂದಾಜಿನ ವಿವರಗಳನ್ನು ಇಲ್ಲಿ ಕೊಟ್ಟಿದೆ ಅನುಬಂಧ ಒಂದರಲ್ಲಿ. ಗ್ರೂಪ್ ಎ ನೌಕರರು ಸುಮಾರು ಹದಿನಾಲ್ಕು ಸಾವಿರದ ಆರುನೂರ ಅರವತ್ತ್ಮೂರು ಜನ ಇದ್ದಾರೆ. ಇವರಿಗೆ ಎಂಬತ್ತ ಮೂರು ಸಾವಿರದ ಏಳ್ನೂರು ರೂಪಾಯಿ ಪ್ಲಸ್ ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತೇಳು ರೂಪಾಯಿ, ಒಟ್ಟು ತೊಂಬತ್ತೈದು ಸಾವಿರದ ಆರುನೂರ ಇಪ್ಪತ್ತ ಏಳು ರೂಪಾಯಿ ಆಗತ್ತೆ. ಅದರಲ್ಲಿ ಶೇಕಡ ಹತ್ತರಷ್ಟು ವಂತಿಕೆ ಮೊತ್ತ.
ನೂರ ನಲವತ್ತು ಪಾಯಿಂಟ್ ಇಪ್ಪತ್ತೊಂದು, ಸರ್ಕಾರದ ವಂತಿಗೆ ನೂರ ತೊಂಬತ್ತಾರು ಪಾಯಿಂಟ್ ಮೂವತ್ತು ಆಗತ್ತೆ. ಅದೇ ರೀತಿ ಗ್ರೂಪ್ ಬಿ ನೌಕರರು ಹತ್ತೊಂಬತ್ತು ಸಾವಿರದ ನಾನ್ನೂರ ಐವತ್ತೆಂಟು ಜನ ಇದ್ದಾರೆ. ಅವರ ಬೇಸಿಕ್ಕು ಅರವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತು ಪ್ಲಸ್ಸು ಹದಿನಾಲ್ಕು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟು ಡಿ ಎ ಅಂತ ಹೇಳಿದ್ರೆ ಒಂಬತ್ತು ಸಾವಿರದ ಎಂಟುನೂರ ಅರವತ್ತೆಂಟು ರೂಪಾಯಿ ಆಗುತ್ತೆ. ಒಟ್ಟು ಎಪ್ಪತ್ತೊಂಬತ್ತು ಸಾವಿರದ ನೂರ ಹದಿನೆಂಟು ರೂಪಾಯಿ ಆಗುತ್ತೆ. ಅದರಲ್ಲಿ ಶೇಕಡ ಹತ್ತರಷ್ಟು ಮೊತ್ತ ನೂರ ಐವತ್ತ್ಮೂರು ಪಾಯಿಂಟ್ ತೊಂಬತ್ನಾಲ್ಕು, ಸರ್ಕಾರದ ವಂತಿಕೆ ಇನ್ನೂರ ಹದಿನೈದು ಪಾಯಿಂಟು ಐವತ್ತೆರಡು ಆಗತ್ತೆ. ಸಿ ದರ್ಜೆ ನೌಕರರಿಗೆ ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ ಪ್ಲಸ್ ಆರು ಸಾವಿರದ ಮುನ್ನೂರ ಐವತ್ತಾರು ರೂಪಾಯಿ, ಒಟ್ಟು ಐವತ್ತು ಸಾವಿರದ ಏಳುನೂರ ಐವತ್ತೈದು ರೂಪಾಯಿ ಇವರ ವಾರ್ಷಿಕ ವಂತಿಕೆ. ಇಲ್ಲಿ ವ್ಯತ್ಯಾಸ ಆಗ್ತಾ ಇದೆ ನೋಡಿ. ಸಿ ದರ್ಜೆ ನೌಕರರಿಗೆ ಒಂದು ಸಾವಿರದ ಇನ್ನೂರ ಮೂರು ರೂಪಾಯಿ, ಸರ್ಕಾರದ ಕೊಡುಗೆ ಸಾವಿರದ ಆರುನೂರ ಎಂಬತ್ನಾಲ್ಕು ರೂಪಾಯಿ. ಅದೇ ಡಿ ದರ್ಜೆ ನೌಕರರು ಸುಮಾರು ಇಪ್ಪತ್ತೆರಡು ಸಾವಿರದ ಐನೂರ ಐವತ್ತು ರು ಜನ ಇದ್ದಾರೆ. ಅವರಿಗೆ ಇಪ್ಪತ್ತೇಳು ಸಾವಿರ ಪ್ಲಸ್ ಮೂರು ಸಾವಿರದ ಎಂಟುನೂರ ನಲವತ್ತೇಳು ರೂಪಾಯಿ ಡಿ ಎ ಸೇರಿ ಮೂವತ್ತು ಸಾವಿರದ ಎಂಟುನೂರ ನಲವತ್ತೇಳು ರೂಪಾಯಿ ಆಗುತ್ತೆ. ಅವರಿಗೆ ಅರವತ್ತೊಂಬತ್ತು ಪಾಯಿಂಟ್ ಐವತ್ತ ಏಳು ರೂಪಾಯಿ, ಸರ್ಕಾರ ತೊಂಬತ್ತೇಳು ಪಾಯಿಂಟ್ ನಲವತ್ತು ರೂಪಾಯಿ. ಒಟ್ಟು ರಾಜ್ಯದಲ್ಲಿರುವಂಥ nps ನೌಕರರು ಎರಡು ಲಕ್ಷದ ತೊಂಬತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ನಾಲ್ಕು. ಅದರಲ್ಲಿ ವಂತಿಕೆ ಕೋಟಿಗಳಲ್ಲಿ ಲೆಕ್ಕ ಹಾಕಿದ್ರೆ ತಿಂಗಳ ವಂತಿಕೆ ನೌಕರರಿಂದ ಒಂದು ಸಾವಿರದ ಐನೂರ ಅರವತ್ತೇಳು ಪಾಯಿಂಟ್ ಇಪ್ಪತ್ತು ಕೋಟಿ, ಸರ್ಕಾರದ ವಾರ್ಷಿಕ ವಂತಿಕೆ ಎರಡು ಸಾವಿರದ ನೂರ ತೊಂಬತ್ನಾಲ್ಕು ಪಾಯಿಂಟ್ ಜೀರೋ ಎಂಟು ಕೋಟಿ, ವಾರ್ಷಿಕ ಅಂದಾಜು ವೆಚ್ಚ ಎರಡು ಸಾವಿರದ ಒಂಬೈನೂರ ನೂರ ತೊಂಬತ್ನಾಲ್ಕು ಕೋಟಿ. ಹಾಲಿ ಸರ್ಕಾರಿ ಪಾವ ಸರ್ಕಾರ ಪಾವತಿಸುತ್ತಿರೋದು ಮೂರು ಸಾವಿರ ಕೋಟಿ ಆಗತ್ತೆ. ಇದನ್ನು ಕೂಲಂಕುಷವಾಗಿ ಸರ್ಕಾರ ಚರ್ಚೆ ಮಾಡಬೇಕು. ರಾಜ್ಯದಲ್ಲಿ ಹಾಲಿ ಖಾಲಿ ಇರುವಂಥ ಹುದ್ದೆಗಳಲ್ಲಿ nps ವಂತಿಕೆಯ ಮೊತ್ತ ಹುದ್ದೆಗಳಿಂದ ಪ್ರಸ್ತುತ ಸರ್ಕಾರಕ್ಕೆ ಉಳಿತಾಯವಾಗುತ್ತಿರುವಂತಹ ಮೊತ್ತ ಎ ಗ್ರೂಪಲ್ಲಿ ಸುಮಾರು ಹದಿನಾರು ಸಾವಿರ ಹುದ್ದೆಗಳು ಖಾಲಿ ಇದೆ. ಹುದ್ದೆಗಳು ಬಿ ಇದರಲ್ಲಿ ಹದಿನಾರು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು, ಸಿದಲ್ಲಿ ಒಂದು ಲಕ್ಷದ ಅರವತ್ತಾರು ಸಾವಿರದ ಇಪ್ಪತ್ತೊಂದು, ಡಿ ದರ್ಜೆ ನೌಕರರಲ್ಲಿ ಸುಮಾರು ಎಪ್ಪತ್ತೇಳು ಸಾವಿರದ ಆರುನೂರ ಹದಿನಾಲ್ಕು, ಒಟ್ಟು ಎರಡು ಲಕ್ಷದ ಎಪ್ಪತ್ತೇಳು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆಗಳು ಖಾಲಿ ಇದೆ. ಅದರಲ್ಲಿ ಎ, ಬಿ, ಸಿ ಹುದ್ದೆಗಳಿಂದ ಸೇರಿ ಸರ್ಕಾರಕ್ಕೆ ಉಳಿತಾಯ ಆಗೋದು, ಖಾಲಿ ಇರುವಂಥ ಹುದ್ದೆಗಳಿಂದ ಉಳಿತಾಯ ಆಗೋದು ಹದಿಮೂರು ಸಾವಿರದ ಆರುನೂರ ಎಪ್ಪತ್ತಾರು ಕೋಟಿ ಉಳಿತಾಯ ಆಗತ್ತೆ. ಸರ್ಕಾರ ಸಲ್ಲಿಸುವಂಥ ವಂತಿಕೆ ಶೇಕಡ ಹದಿನಾಲ್ಕು ಪರ್ಸೆಂಟ್ ಕಟ್ಟಾದರೂ ಕೂಡ ಒಂದು ಸಾವಿರದ ಒಂಬೈನೂರ ಹದಿನಾಲ್ಕು ಪಾಯಿಂಟ್ ಅರವತ್ತೆಂಟು ಕೋಟಿ ಆಗತ್ತೆ. ಸುಮಾರು ಸರ್ಕಾರಕ್ಕೆ ಹದಿನಾಲ್ಕೂವರೆ ಕೋಟಿ ಹದಿನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ಉಳಿತಾಯ ಆಗತ್ತೆ. ಅದೇ ರೀತಿಯಲ್ಲಿ ಅನುಬಂಧ ಟೂನಲ್ಲಿ ಎ ದರ್ಜೆ ನೌಕರರಿಗೆ, ಬಿ ದರ್ಜೆ ನೌಕರರಿಗೆ ಸೇರಿದಂತೆ ಕರ್ತವ್ಯ ನಿರತ nps ನೌಕರರಿಗೆ ಸರ್ಕಾರದ ವಂತಿಕೆ ಮೂರು ಸಾವಿರ ಕೋಟಿ, nps ಕಾರ್ಯನಿರತ ಸರ್ಕಾರಿ ನೌಕರರ ಒಟ್ಟು ಸಂಖ್ಯೆ ಎರಡು ಲಕ್ಷದ ತೊಂಬತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ನಾಲ್ಕು. ಖಾಲಿ ಹುದ್ದೆಗಳಿಂದ ಉಳಿತಾಯವಾಗುವಂಥ ಮೊತ್ತ ಸಾವಿರದ ಒಂಬೈನೂರ ಹದಿನಾಲ್ಕು ಕೋಟಿ. ರಾಜ್ಯದಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಸುಮಾರು ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಅರವತ್ತೆಂಟು ಅಲ್ಲ ಮುನ್ನೂರ ಎಂಬತ್ತಾರು ಹುದ್ದೆಗಳು ಖಾಲಿ ಇದೆ. ಈ ಖಾಲಿ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಸರ್ಕಾರಕ್ಕೆ ಎರಡು ಸಾವಿರದ ಹತ್ತರಿಂದ ಇಲ್ಲಿಯವರೆಗೂ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಹಣವನ್ನು ಉಳಿತಾಯ ಆಗಿದೆ. ಖಾಲಿ ಇರುವಂಥ ಹುದ್ದೆಗಳಿಂದ ಹಾಗೂ ವಾರ್ಷಿಕ ವಂತಿಕೆಯಿಂದಾಗಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಉಳಿತಾಯ ಆಗಿದೆ. ಇದರ ಜೊತೆಯಲ್ಲಿ ಹಾಲಿ ಖಾಲಿ ಇರುವಂಥ ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಹುದ್ದೆಗಳಿಗೆ ಸರ್ಕಾರ ಪ್ರತಿ ತಿಂಗಳ ವೇತನ ಭತ್ಯೆ ಉಳಿತಾಯದ ಅಂದಾಜು ಸುಮಾರು ಹದಿನೈದು ಸಾವಿರದ ಐನೂರ ತೊಂಬತ್ತು ಕೋಟಿ, ವಾರ್ಷಿಕವಾಗಿ ಸುಮಾರು ಒಂದು ಲಕ್ಷದ ಎಂಬತ್ತೇಳು ಸಾವಿರದ ಎಂಬತ್ತು ಕೋಟಿ ರೂಪಾಯಿಗಳು ಇದುವರೆಗೆ ಉಳಿತಾಯ ಆಗಿದೆ. ಸಂಘದ ಹೋರಾಟದ ಮೇರೆಗೆ ಕರ್ನಾಟಕ ರಾಜ್ಯದಲ್ಲಿ ಹಳೆ ಪಿಂಚಣಿ ಯೋಜನೆಯನ್ನು ಮರುಸ್ಥಾಪಿಸುವ ಸಂಬಂಧವಾಗಿ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಹದಿನೆಂಟು, ಒಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು, ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸರ್ಕಾರ ವಿವಿಧ ಸಮಿತಿಗಳನ್ನು ರಚಿಸಿ ರಚನೆ ಮಾಡಿತ್ತು. ಸರ್ಕಾರಕ್ಕೆ ವರದಿ ನೀಡಲು ನೇಮಕ ಆಗಿತ್ತು. ಇದುವರೆಗೆ ಯಾವುದೇ ಸಮಿತಿಗಳು ಸರ್ಕಾರಕ್ಕೆ ವರದಿ ಸಲ್ಲಿಸಿಲ್ಲ ಅನ್ನೋದು ಒಂದು ದುರಂತ ಅಂತಲೇ ಹೇಳ್ಬೋದು. ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿರುವಂತಹ ಶೇಕಡ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟು ಜನ ಮುಂದಿನ ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ಗರಿಷ್ಠ ಪ್ರಮಾಣದಲ್ಲಿ ನಿವೃತ್ತಿ ಆಗ್ತಾರೆ, ರಿಟೈರ್ಡ್ ಆಗ್ತಾರೆ. ಈ ಬಗ್ಗೆ ಸರ್ವೋಚ್ಚ ನ್ಯಾಯಾಲಯ ತಿರು ನೀಡಿರುವಂಥ ತೀರ್ಪು, ಪಿಂಚಣಿ ಎಂಬುದು ಮಾಲೀಕನ ಮರ್ಜಿ ಅಲ್ಲ, ದಯಾ ಭಿಕ್ಷೆ ಇಲ್ಲ, ದಾನವಲ್ಲ, ಬದಲಿಗೆ ಅದು ನೌಕರನ ಕಾರುಣ್ಯಕ್ಕೆ ನಿರಂತರವಾಗಿ ಸಲ್ಲಿಸುವ ಸೇವೆಗೆ ಗಳಿಸಿದ ವೇತನ ಅಂತ ಹೇಳಿ ಹೇಳಿದೆ. ನಿವೃತ್ತ ನೌಕರರು ನೆಮ್ಮದಿಯ ಜೀವನ, ಸ್ವಾವಲಂಬಿ ಜೀವನ ಹಾಗೂ ಆತ್ಮಗೌರವದಿಂದ ಬಾಳಲು ನಿವೃತ್ತಿ ಪೂರ್ವದ ಜೀವನ ಮಟ್ಟದಲ್ಲಿಯೇ ಬದುಕಲು ಸಾಧ್ಯವಾಗುವಂತೆ ಪಿಂಚಣಿಯನ್ನು ವೇತನ ಇರಬೇಕು ಅಂತ ಹೇಳಿದೆ. ಸಂಘದ ಕೋರಿಕೆಯಂತೆ nps ಯೋಜನೆ ರದ್ದುಪಡಿಸಿ ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೊಳಿಸಿದಲ್ಲಿ ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ಹಣ ಉಳಿತಾಯ ಆಗಲಿದೆ. ಈ ಹಣವನ್ನು ಸರ್ಕಾರ ಅಭಿವೃದ್ಧಿ ಹಾಗೂ ಇನ್ನಿತರೆ ಕಾರ್ಯಗಳಿಗೆ ಬಳಸ್ಕೊಳ್ಳೋಕ್ಕೆ ಅವಕಾಶ ಇದೆ. ಹಾಗಾಗಿ ತಕ್ಷಣ nps ಅನ್ನು ರದ್ದುಪಡಿಸಿ ops ಅನ್ನು ಜಾರಿ ಮಾಡಬೇಕು. nps ನೌಕರರಿಗೆ ನಿವೃತ್ತಿಯ ನಂತರ ಯಾವುದೇ ಆರ್ಥಿಕ ಭದ್ರತೆ ಇಲ್ಲದೆ ಇರುವುದರಿಂದ nps ಯೋಜನೆಯನ್ನು ರದ್ದುಪಡಿಸಿ ops ಅನ್ನು ಜಾರಿ ಮಾಡಬೇಕು. ಹಾಲಿ nps ನೌಕರರ ವೇತನದಿಂದ ಕಟಾವಣೆ ಮಾಡಿರುವ ವಂತಿಕೆ ಮೊತ್ತವನ್ನು ನಿಲ್ಲಿಸುವುದು. ಇದುವರೆಗೆ nps ನೌಕರರಿಂದ ಕಟಾವು ಮಾಡಿರುವಂಥ nps ವಂತಿಕೆಯನ್ನು ಮೊತ್ತಕ್ಕೆ ಸಂಬಂಧಪಟ್ಟ ಹಾಗೆ ನೌಕರರ ಜಿ ಪಿ ಎಫ್ ಖಾತೆಯನ್ನು ತೆರೆದು ಸದರಿ ಮೊತ್ತವನ್ನು ಅವರ ಖಾತೆಗೆ ಜಮಾ ಮಾಡಲು ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ರಾಜ್ಯದ ಸುಮಾರು ಎರಡು ಲಕ್ಷದ ತೊಂಬತ್ಮೂರು ಸಾವಿರ ನೌಕರರ ಕುಟುಂಬಕ್ಕೆ ವರದಾನವಾಗುವಂತಹ ತೀರ್ಪನ್ನು, ಆದೇಶವನ್ನು ನೀಡಬೇಕು, ವರದಿಯನ್ನು ಸಲ್ಲಿಸಬೇಕು ಅಂತ ಹೇಳಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಿ ಎಸ್ ಷಡಾಕ್ಷರಿ ಅವರು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಸರ್ಕಾರ ತಕ್ಷಣ ಹೊಸ ವರ್ಷದ ಶುಭ ಸಂದರ್ಭದಲ್ಲಿ nps ಅನ್ನು ರದ್ದುಪಡಿಸಿ ops ಅನ್ನು ಜಾರಿ ಮಾಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಳ್ತೀನಿ. ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್.